ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಒಂದು ಎಲೆಕ್ಟ್ರಿಕಲ್ ಅಂಗಡಿನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಇಲ್ಲಿ ಫೋನ್ ನಂಬರ್ ಕಾಣ್ತಾ ಇದೆ, 9677820638. ಸೊ ಇಲ್ಲಿ ನೋಡ್ಬೋದು ನೀವು, ಅದೊಂದು ಚಿಕ್ಕ ಅಂಗಡಿ. ಸೊ ಈ ಒಂದು ಚಿಕ್ಕ ಅಂಗಡಿಯಲ್ಲಿ ಹಳ್ಳಿ ಊರಲ್ಲಿ ಯಾವ ಥರ ನಿಮ್ಮದು ಮನೇಲಿ ಫ್ಯಾನ್ಗಳಾಗಿರ್ಬೋದು, ಟಿವಿಗಳಾಗ್ಬೋದು, ಸೊ ಯಾವುದೇ ಒಂದು ಎಲೆಕ್ಟ್ರಿಕಲ್ ಐಟಮ್, ಈ ಫೋನ್ದು ಹೆಡ್ಫೋನ್ಸು ಏನಿರ್ತಲ್ಲ, ಸೊ ಆ ಥರದ್ದೆಲ್ಲ. ಇಲ್ಲಿ ನೋಡಿ, ಯಾವುದೋ ವೇಸ್ಟ್ ಮೆಟೀರಿಯಲ್ ಅಂತೇಳಿ ನಾವು ಬಿಸಾಕಿದ್ವಿ. ಸೊ ಆ ಒಂದು ಬಿಸಾಕಿದ ಮೆಟೀರಿಯಲ್ ತೊಗೊಂಡು, ಈ ಕವಳೆ ಹುಲ್ಲು ತೊಗೊಂಡು, ಈ ಬಾಕ್ಸ್ ಕಟ್ ಮಾಡಿ, ಸೊ ನೋಡ್ಬೋದು ನೀವು. ಸೊ ಯಾವ ಥರ ಎಲ್ಲ ಒಂದು ಕೂಲರ್ ರೆಡಿ ಮಾಡಿದ್ದಾರೆ ನೋಡಿ ಅವರು. ಒಳ್ಳೆ ಕೂಲರ್ ರೆಡಿ ಮಾಡಿದ್ದಾರೆ ನೋಡಿ. ಅದಕ್ಕೆ ಬಟನ್ಸ್ ಹಾಕಿದ್ದಾರೆ, ಫ್ಯಾನ್ ಕುಂದಿರಿಸಿದ್ದಾರೆ, ಅದರಲ್ಲೇ ನೀರು. ಇಲ್ಲಿ ನೋಡಿ, ಮೇಲ್ಗಡೆ ಈ ಒಂದು ಇದರಿಂದ ನೀರು ಫಿಲ್ ಮಾಡ್ತಾರೆ, ಒಳಗಡೆ ನೀರು ಹೋಗುತ್ತೆ, ಫುಲ್ ಕೂಲಾಗಿ ನೀರು ಬರುತ್ತೆ. ಸೊ ನೋಡಿ, ಹಳ್ಳಿ ಊರಲ್ಲಿ ಎಷ್ಟೊಂದೆಲ್ಲ ಟೆಕ್ನಿಕ್ ಇದ್ದಾವೆ. ಒಂದು ಇಂಜಿನಿಯರಿಗೂ ಕಡಿಮೆ ಇಲ್ಲ. ಸೊ ಹಳ್ಳಿ ಜನ ಅಂತ ನಾವು ಅನ್ಕೋತೀವಿ, ಇಂಜಿನಿಯರಿಗೂ ಕೂಡ ಕಡಿಮೆ ಇಲ್ಲ. ಆ ಥರ ಒಂದು ಟೆಕ್ನಿಕ್ಕು ನಮ್ಮ ಒಂದು ಹಳ್ಳಿ ಊರಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಸೊ ನಿಮ್ದು ಯಾವುದೇ ಒಂದು ರಿಪೇರಿಗಳಿದ್ರೂ ನೀವು ತಕ್ಷಣವಾಗಿ ಈ ಮೇಲ್ಗಡೆ ನಂಬರ್ ಕಾಣ್ತಾ ಇಲ್ಲ, ಇವರಿಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವ್ರು ಇದ್ದಾರಲ್ಲ, ಈ ಒಂದು ಶಾಪ್ದು head owner, plus main owner ಇದ್ದಾರೆ, ಹೆಡ್ ಓನರ್ಗಳು ಇಲ್ಲಿ ಕುಂತಿದ್ದಾರೆ. ಸೊ ನೋಡ್ಬೋದು. ಧನ್ಯವಾದಗಳು ಸ್ನೇಹಿತರೆ.